ನಮಸ್ಕಾರ ಎಲ್ಲರಿಗೂ, ನಮ್ಮ ಚಾನೆಲ್ಗೆ ಸ್ವಾಗತ. ನವರಾತ್ರಿ ಹಬ್ಬದ ಮೂರನೇ ದಿನದಂದು ದುರ್ಗಾದೇವಿಯ ಮೂರನೇ ರೂಪವಾದ ತಾಯಿ ಚಂದ್ರಘಂಟಾಳನ್ನು ಪೂಜಿಸಲಾಗುತ್ತದೆ. ದುರ್ಗಾದೇವಿಯ ಈ ಅವತಾರವನ್ನು ಪಾಪಗಳ ನಾಶಕ ಎಂದು ಕರೆಯಲಾಗುತ್ತದೆ. ಪೂಜಿಸುವುದರಿಂದ ವ್ಯಕ್ತಿಯ ಧೈರ್ಯ ಮತ್ತು ಸ್ಥೈರ್ಯವನ್ನು ಪಡೆದುಕೊಳ್ಳುತ್ತಾನೆ. ಮುಹೂರ್ತ ರಾಹುಕಾಲ ಬೆಳಗ್ಗೆ ಒಂಬತ್ತು ಹದಿಮೂರರಿಂದ ಹತ್ತು ನಲವತ್ತೊಂದರವರೆಗೆ ಇರುತ್ತದೆ. ಈ ಸಮಯದ ಮೊದಲು ಅಥವಾ ನಂತರ ಪೂಜೆಯನ್ನು ಮಾಡುವುದು ಮಂಗಳಕರವಾಗಿರುತ್ತದೆ. ಅಭಿಜಿತ್ ಮುಹೂರ್ತ ಬೆಳಗ್ಗೆ ಹನ್ನೊಂದು ನಲವತ್ತಾರರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತ್ಮೂರರವರೆಗೆ. ಅಮೃತಕಾಲ ಬೆಳಗ್ಗೆ ಹನ್ನೊಂದು ನಲವತ್ತೊಂದರಿಂದ ಮಧ್ಯಾಹ್ನ ಒಂದು ಇಪ್ಪತ್ತೊಂಬತ್ತರವರೆಗೆ ಇರುತ್ತದೆ. ಸೂರ್ಯಾಸ್ತದ ಸಮಯ ಸಂಜೆ ಆರು ಎರಡಕ್ಕೆ. ಈ ಸಮಯದ ನಂತರ ನೀವು ಸಂಜೆ ಪೂಜೆಯನ್ನು ಮಾಡಬಹುದು. ಮಾ ಚಂದ್ರಘಂಟ ಪಾರ್ವತಿ ದೇವಿಯ ವಿವಾಹಿತ ರೂಪವಾಗಿದ್ದು ಪ್ರಶಾಂತತೆ, ಶಾಂತಿ ಮತ್ತು ಪರಿಶುದ್ಧತೆಯನ್ನು ಸಂಕೇತಿಸುತ್ತಾಳೆ. ಅವಳು ತನ್ನ ಭಕ್ತರನ್ನು ಕ್ಷಮಿಸುತ್ತಾಳೆ, ಅವರ ದುಃಖಗಳನ್ನು ಗುಣಪಡಿಸುತ್ತಾಳೆ, ಶಾಂತಿಯನ್ನು ತರುತ್ತಾಳೆ. ಪುರಾಣಗಳ ಪ್ರಕಾರ ಶಿವನನ್ನು ಮದುವೆಯಾದ ನಂತರ ಮಾ ಪಾರ್ವತಿ ತನ್ನ ಹಣೆಯನ್ನು ಅರ್ಧ ಚಂದ್ರ ಅಥವಾ ಚಂದ್ರನಿಂದ ಅಲಂಕರಿಸಿದಳು. ಆದ್ದರಿಂದ ಇವಳನ್ನು ಚಂದ್ರಘಂಟ ಎಂದು ಕರೆಯಲಾಗುತ್ತದೆ. ಚಂದ್ರಘಂಟಾ ದೇವಿಯನ್ನು ಹತ್ತು ಕೈಗಳಿಂದ ಚಿತ್ರಿಸಲಾಗಿದೆ. ಹುಲಿಯ ಮೇಲೆ ಆರೋಹಿಸಲಾಗಿದೆ. ಕಮಲದ ಹೂವು, ಬಾಣ ಮತ್ತು ಜಪಮಾಲ ಸೇರಿದಂತೆ ವಿವಿಧ ಚಿಹ್ನೆಗಳನ್ನು ಹಿಡಿದಿದ್ದಾಳೆ. ಅವಳು ಮಹಾಪಾರ್ವತಿಯ ಶಾಂತಿಯುತ ರೂಪವೆಂದು ಪರಿಗಣಿಸಲ್ಪಟ್ಟಿದ್ದಾಳೆ. ಅವಳ ಹಣೆಯ ಮೇಲೆ ಚಂದ್ರ ಮತ್ತು ಗಂಟೆ ಶಬ್ದದಿಂದ ನಕಾರಾತ್ಮಕತೆ ಹೋಗಲಾಡಿಸುವ ಮೂಲಕ ತನ್ನ ಭಕ್ತರನ್ನು ರಕ್ಷಿಸುತ್ತಾಳೆ. ನವರಾತ್ರಿಯ ಮೂರನೇ ದಿನದಂದು ಸಾಧನೆ ಮಾಡುವ ಭಕ್ತರು ಬೇಗ ಎದ್ದು ಸ್ನಾನ ಮಾಡಿ ಶುಚಿಯಾದ ಬಟ್ಟೆ ಧರಿಸಿ ನಂತರ ಅವರು ದೇವಿ ವಿಗ್ರಹವನ್ನು ಪೀಠದ ಅಥವಾ ಪೂಜಾ ಸ್ಥಳದಲ್ಲಿ ಇರಿಸಿ ಅದನ್ನು ಕೇಸರ ಗಂಗಾಜಲದಿಂದ ಪೂಜಿಸಬೇಕು. ಅರ್ಪಣೆಗಳಲ್ಲಿ ಹಳದಿ ಹೂವುಗಳನ್ನು, ಮಲ್ಲಿಗೆ, ಪಂಚಾಮೃತ ಮಿಶ್ರಿತ ಕೆಂಪು ಗುಲಾಬಿಗಳು, ಶಂಖದ ಹೂವುಗಳು, ಬಿಳಿ ಕಮಲ, ದೇವಿಗೆ ಕೆಂಪು ಚಂದನ, ಕೆಂಪು ಚುನರಿಯ ಕೆಂಪು ಹೂವುಗಳು. ಇದು ಚಂದ್ರಘಂಟಾ ದೇವಿಯ mantra. ಈ ಮಂತ್ರವನ್ನು ಸಹ ಪಠಿಸಬಹುದು. ಓಂ ದೇವಿ ಚಂದ್ರಘಂಟಾಯೇ ನಮಃ. ಇದನ್ನು ನೂರ ಎಂಟು ಸಲ ಪಠಿಸಬಹುದು. ಚಂದ್ರಘಂಟಾ ದೇವಿಗೆ ನೈವೇದ್ಯ. ನವರಾತ್ರಿ ಮೂರನೇ ದಿನವನ್ನು ತಾಯಿ ಚಂದ್ರಘಂಟಾ ದೇವಿಗೆ ಸಮರ್ಪಿಸಲಾಗಿದೆ. ಮೂರನೇ ದಿನದ ಪೂಜೆಯಲ್ಲಿ ಹಾಲು ಅಥವಾ ಒಣ ಹಣ್ಣುಗಳಿಂದ ಮಾಡಿದ ವಸ್ತುಗಳನ್ನು ಚಂದ್ರಘಂಟಾ ದೇವಿಗೆ ಅರ್ಪಿಸಬೇಕು. ಹೀಗೆ ಮಾಡುವುದರಿಂದ ಭಕ್ತನ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ. ಈ ದಿನ ನೀವು ತಾಯಿಗೆ ಹಾಲಿನಿಂದ ಮಾಡಿದ ಸಿಹಿ ತಿಂಡಿಗಳು, ಡ್ರೈ ಫ್ರೂಟ್, ಬರ್ಫಿ ಇತ್ಯಾದಿಗಳನ್ನು ನೈವೇದ್ಯವಾಗಿ ನೀಡಬೇಕು.
ಜ್ಯೋತಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅವಳು ಮಂಗಳ ಗ್ರಹದೊಂದಿಗೆ ಸಂಬಂಧವನ್ನು ಹೊಂದಿದ್ದಾಳೆ. ಧರ್ಮಗ್ರಂಥಗಳ ಪ್ರಕಾರ ತಾಯಿ ಚಂದ್ರಘಂಟಾ ರಾಕ್ಷಸರನ್ನು ನಾಶ ಮಾಡಲು ಅವತರಿಸಿದಳು. ಈಕೆಯಲ್ಲಿ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ಶಕ್ತಿ ಇದೆ. ನವರಾತ್ರಿಯ ಮೂರನೇ ದಿನದಂದು ರನ್ ಅಕ್ಷರವನ್ನು ಪಠಿಸುವುದು ಮಣಿಪುರ ಚಕ್ರವನ್ನು ಬಲಪಡಿಸುತ್ತದೆ. ಇದರಿಂದ ಮಂಗಳನ ಅಶುಭ ಪರಿಣಾಮಗಳು ಕಡಿಮೆಯಾಗುತ್ತವೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು ನಿಮಗೆ.